ಎಸ್ಎಸ್ಬಿಎಂ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಬಾದಾಮಿ. ಅಗ್ನಿಯಿಂದ ಉಂಟಾಗುವ ಅಪಾಯಗಳು, ಅವಘಡಗಳು ಮತ್ತು ಅವುಗಳ ತಪ್ಪಿದ ಮಾರ್ಗಗಳ ಬಗ್ಗೆ ಜಾಗೃತಿ ಮೂಡಿಸಲು ಬಾದಾಮಿ ತಾಲೂಕು ಅಗ್ನಿಶಾಮಕ ದಳ ಇಲಾಖೆಯ ಸಹಯೋಗದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಅಮರೇಶ್ ತೊಪ್ಪಲಕಟ್ಟಿ, ಪ್ರಾಚಾರ್ಯರು, ಎಸ್ಎಸ್ಬಿಎಂ ಮಹಾವಿದ್ಯಾಲಯ ವಹಿಸಿಕೊಂಡಿದ್ದರು. ಬಾದಾಮಿ ತಾಲೂಕು ಅಗ್ನಿಶಾಮಕ ದಳದ ಅಧಿಕಾರಿ ಶ್ರೀ ಬಿಪಿ ಮರಡಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಅವರು ಅಗ್ನಿಶಾಮಕ ದಳದ ಕಾರ್ಯವೈಖರಿ ಹಾಗೂ ಅವಘಡ ಸಮಯದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಉಲ್ಲೇಖಿಸಿದರು. ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳು ಮತ್ತು ಇಲಾಖೆಯ ಸಿಬ್ಬಂದಿಗಳಾದ ಶ್ರೀ ಪ್ರವೀಣ್ ಮಾಡಲಗೇರಿ, ಶ್ರೀ ಹೋಗನವರ್ ಮತ್ತು ಶ್ರೀ ಕೋನೇರಿ ಅವರು ಕಾರ್ಯಕ್ರಮದ ಮಹತ್ವದ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಅಗ್ನಿಶಾಮಕ ದಳದ ಸಿಬ್ಬಂದಿ ಶ್ರೀ ರಾಜು ಲಮಾಣಿ ಅವರು ಬೆಂಕಿಯಿಂದ ಉಂಟಾಗುವ ಅಪಾಯಗಳು ಹಾಗೂ ಮುನ್ನೆಚ್ಚರಿಕೆಯ ಕ್ರಮಗಳ ಕುರಿತು ವಿವರವಾಗಿ ಮಾತನಾಡಿದರು. ಅಂತ್ಯದಲ್ಲಿ ಸಿಬ್ಬಂದಿಯ ತಂಡದಿಂದ ಬೆಂಕಿ ನಂದಿಸುವ ಪ್ರಾತ್ಯಕ್ಷಿಕೆ ನೀಡಿ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಾಪಕರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿದ್ದು, ಭವಿಷ್ಯದಲ್ಲಿ ಇಂತಹ ಅಪಾಯಗಳಿಂದ ಮುನ್ನೆಚ್ಚರಿಕೆ ಹೇಗೆ ವಹಿಸಿಕೊಳ್ಳುವುದು ಎಂಬುದರ ಕುರಿತು ತಿಳಿದುಕೊಳ್ಳುವ ಉತ್ತಮ ಅವಕಾಶವಾಯಿತು. ವರದಿ YH Walikar, Kanaka TV. ಇದು ಸುಧಾರಿತ ಸಮಾಜ ನಿರ್ಮಾಣದತ್ತ ನಡಿಗೆಯೊಂದು. ಹೆಚ್ಚಿನ ಇಂತಹ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈಗ ನೋಡ್ರಿ, ಈಗ ಸಿಲಿಂಡರ್ ಹತ್ಕೊಂಡ್ರ, ಈಗ ಒಂದ್ ಕಡೆ ಪೈಪ್ ಇರಲ್ಲ, ಅಕಸ್ಮಾತ್ ಒಂದು ಪೈಪ್ ಇರ್ತದ, ಅಲ್ಲಿ ಏನಾರ ಹತ್ಕೊಂಡಿರ್ತದ. ಅವಾಗ ನಾವು ಆ ಪೈಪ್ ಏನ್ ಮಾಡ್ಬೇಕು? ಆಕ್ಸಿಜನ್ ಕಟ್ ಮಾಡ್ಬೇಕು ನಾವು. ಈಗ ನೋಡ್ರಿ ಸರ್, ಆಕ್ಸಿಜನ್ ಏನ್ ಕಟ್ ಮಾಡ್ತಾರ ಅಲ್ಲಿ ನಾವು ಬಳ್ಳ ತಗೊಂಡು, ಇಲ್ಲಿ ನೋಡ್ರಿ, ಬಂದ್ ನೋಡ್ರಿ, ರೆಗ್ಯುಲೇಟರ್.
ಸ್ವಲ್ಪ ಸ್ಥೈರ್ಯ, ಸ್ವಲ್ಪ ಧೈರ್ಯ ಇತ್ತು. ನಮಗೂ ಅಂಜಿಕೆ ಬರ್ತಿರ್ತದ, ಆದ್ರೂ ನಿಮ್ಗೆ ಮುಂದೆ ತೋರ್ಸ್ಕೊಬಾರ್ದು ನಾವು. ಹೌದಾ? ಈಗ ಏನಾಗ್ತದೆ ನೋಡಿ, ಸಣ್ಣ ಪ್ರಮಾಣದ ಬೆಂಕಿ ಐತಿ. ಈಗ ಬೆಂಕಿ ಆರ್ಬೇಕು, ಬೆಂಕಿ ಆರ್ಬೇಕಂದ್ರೆ ಫಸ್ಟ್ ಪಟ್ನ ಹಾಕಿ. ಈಗ ನೋಡಿ, ಬೆಂಕಿ ಹತ್ಕೊಂಡದ. ಈಗ ನೋಡಿ, ನಮ್ ಸರ್ ಹೆಂಗ ಆಗ್ತದ. ಹೌದು, ಅದ್ ಬೆಂಕಿ ಹೆಂಗ ಆರಿಸ್ತಾರ? ಏನ್ ಕಟ್ ಮಾಡಿದ್ರಲ್ಲಿ? ಆಕ್ಸಿಜನ್ ಸಪ್ಲೈನ ಕಟ್ ಮಾಡಿದ್ರು. ನಾವು ಆಕ್ಸಿಜನ್ ಸಪ್ಲೈನ ಕಟ್ ಮಾಡ್ಬೇಕಾದ್ರ ನೀವ್ ಏನಾರ ಇದನ್ನ ತಗೊಂಡ್ ಆಕಸ್ಮಿಕ ಸಿಲಿಂಡರ್ ಹತ್ಕೊಂಡಿರ್ತೀರಿ. ಸಿಲಿಂಡರ್ ಹತ್ಕೊಂಡಿರ್ತದ, ಸಾವಕಾಶ ಸೈಲೆನ್ಸ್ ಆಗಿ ಆರಾಮಾಗಿ. ಈಗ Newton first law, second law, third law ಅದ. ಈಗ ಒಂದ್ ಬಾಲ್ ಹೋಗೋದಕ್ಕೆ ಏನಾಗುತ್ತೆ? ನೀವು ಹೋಗಿ ಒಳ್ಳೆ ಬೆಂಕಿ ಆರಂಭ. ಹೌದಾ? ಆ ಬೆಂಕಿ ಆರ್ಬೇಕಾದ್ರೆ ಅದ್ರ ರಿಯಾಕ್ಷನ್ ಮಾಡ್ಬೇಕು. ಸರ, ಈಗ ನಾ ಹೇಳಿದ ಇಷ್ಟೆಲ್ಲ ಹೇಳ್ಕೊಟ್ಟೆ, ನೋಡಿದ ಹುಡುಗರು ಬಂದ ಪಟ್ಟ ಮತ್ತೆ ತೋರ್ಸ್ತಾರ. ಯಾರು?